ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬಿಜಾಪುರದ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸೊ ಹಿಂದೆ ಏನು ನೋಡ್ತಿದ್ದೀರಾ, ಇದು Bara Kaman ಅಂತ ಹೇಳಿ. ಇವರು ತುಂಬ ಬೃಹತ್ ಆಕಾರದ ಒಂದು ಪ್ಲ್ಯಾನಿಂಗ್ ಇತ್ತು ಅವ್ರದ್ದು, ಇದು ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಹೇಳಿ. ಸೊ ಬನ್ನಿ ಒಳಗಡೆ ಕರ್ಕೊಂಡು ಹೋಗ್ತೀನಿ, ನೋಡೋಣ ಯಾವ ರೀತಿ ಇದೆ ಅಂತೆಲ್ಲ. ಇದೆಲ್ಲ ಕೋಟೆ ಒಳಗಡೆ ಇರುವಂಥ ಒಂದು ಸ್ಟ್ರಕ್ಚರ್. ಸೊ ಇಲ್ಲಿ ಸುತ್ತ ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ ಅಂತ ಹೇಳಿ. ಇದು ಎಂಟ್ರೆನ್ಸು. ವೀಕ್ಷಕರ, ಇಲ್ಲಿ Bara Kaman ನೋಡ್ತಿದ್ದೀರಾ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಇವರು ಬಿಜಾಪುರದ ರಾಜರು ಏನಿದ್ರು ಅಂದ್ರೆ ಒಬ್ರಿಗಿಂತ ಒಬ್ರು ಎತ್ತರವಾದ ಕಟ್ಟಡಗಳು ಎಲ್ಲನ ಕಟ್ಟಬೇಕು, ಅವರ ಸಮಾಧಿಗಳು ಒಬ್ರಿಗಿಂತ ಒಬ್ರು ದೊಡ್ಡದಾಗಿ ಕಟ್ಟಬೇಕು ಅನ್ನೋ ಒಂದು ಪ್ಲ್ಯಾನಿಂಗು. ಸಾವಿರದ ಆರುನೂರ ಎಪ್ಪತ್ತೆರಡರಲ್ಲಿ ಈ ಬಾರಾ ಕಮಾನನ್ನು ನಿರ್ಮಿಸಿದ್ದು. ಇಲ್ಲಿ ಅದ್ಲಿ ಅಲಿ ಆದಿಲ್ ಶಾ ಟು ಮತ್ತು ಅವರ ಹೆಂಡತಿ ಮಕ್ಕಳಿಗೋಸ್ಕರ ಒಂದು ಇವರ ಒಂದು ಸಮಾಧಿಗಳಿರ್ಬೋದು, ಇದನ್ನೆಲ್ಲ ಮಾಡೋದಕ್ಕೋಸ್ಕರ ಅವರು ಮಾಡ್ಕೊಂಡಿತ್ತು. ಇಲ್ಲಿ ಅವರ ಒಂದು ಸಮಾಧಿನ ನೋಡ್ತಿರ್ಬೋದು ನೀವು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಈ ಸಮಾಧಿ ಏನು ನೋಡ್ತಿದ್ದೀರಾ, ಎರಡನೇ ಅಲಿ ಆದಿಲ್ ಶಾ ಅವರ ಸಮಾಧಿಗಳು ಇಲ್ಲೆಲ್ಲ ನೀವು ನೋಡ್ತಿದ್ದೀರಾ. ಗೋಲ್ ಗುಂಬಜ್ಗಿಂತ ಫುಲ್ಲು ಎತ್ತರವಾಗಿ ಮಾಡಬೇಕು ಹಂಗೆ ಹಿಂಗೆ ಅಂತ ಇವ್ರದ್ದು ಪ್ಲ್ಯಾನಿಂಗನ್ನು ಮಾಡ್ಕೊಂಡಿರ್ತಾರೆ. ಕಾರಣಾಂತರಗಳಿಂದ ಈ ಒಂದು ಕನ್ಸ್ಟ್ರಕ್ಷನ್ನ ಕಂಪ್ಲೀಟ್ ಮಾಡೋದಕ್ಕೆ ಆಗಲ್ಲ. ನೋಡಿ ಅಲ್ಲಿ ಆರ್ಚ್ ಎಲ್ಲ ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ ಅಂತ ಹೇಳಿ. ಪಿಲ್ಲರ್ಸ್ ನೋಡಿ ಎಷ್ಟೊಂದು ಬೃಹತ್ ಆಕಾರವಾಗಿದೆ ಇವೆಲ್ಲ. ದಯವಿಟ್ಟು ಈ ಥರ ಪುರಾತನ ಕಾಲದ ಆರ್ಕಿಟೆಕ್ಚರ್ ಮೇಲೆ ಈ ನೀವುಗಳು ಕೆತ್ತೋದನ್ನು ಬಿಟ್ಬಿಡಿ. ನೋಡ್ತಿರ್ಬೋದು ಎಷ್ಟೊಂದು ಬೃಹತ್ ಆಕಾರವಾಗಿದೆ. ಸೊ ಇದು ಇನ್ಕಂಪ್ಲೀಟ್ ಸ್ಟ್ರಕ್ಚರ್. ಸೊ ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ. ಸೊ ಗೋಲ್ ಗುಂಬಜ್ಗೆ ಕಾಂಪಿಟೇಷನ್ ಆಗಿ ಅವರು ಮಾಡಿತ್ತು ಇದನ್ನು ಬೃಹತ್ ಆಕಾರವಾಗಿ ಮಾಡೋಣ ಅಂತ ಹೇಳಿ. ಬಟ್ ಅನ್ಫಾರ್ಚುನೇಟ್ಲಿ ಇದನ್ನು ಕಂಪ್ಲೀಟ್ ಮಾಡೋದಕ್ಕೆ ಆಗಿಲ್ಲ. ಈ ಪಿಲ್ಲರ್ಸೇ ಎಷ್ಟೊಂದು ದೊಡ್ಡದಾಗಿದೆ ಅಂದರೆ ಇದೇ ಸಖತ್ ಬೃಹತ್ ಆಕಾರವಾಗಿದೆ ನೋಡಿ. ಇದು ಕಂಪ್ಲೀಟ್ ಆಗಿದ್ದಿದ್ರೆ ಒಂಥರ ಸೂಪರ್ ಆಗಿರ್ತಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಕಂಪ್ಲೀಟ್ ಮಾಡೋದಕ್ಕಾಗಿಲ್ಲ. ಸೊ ಇವಾಗ ಇಷ್ಟೇ ನೋಡಿ ನಾವು ಕಣ್ ತುಂಬ್ಕೋಬೇಕಾಗತ್ತೆ. ನೋಡಿ ಈ ಆರ್ಚ್ಗಳೆಲ್ಲ ಬಿದೋಗಿರ್ಬೋದು, ಮಾಡಿರೋದು ಎಲ್ಲ ಬಿದೋಗಿರ್ಬೋದು. ಜಸ್ಟೇ ಇಷ್ಟೇ ಮಾಡೋಕ್ಕಾಗಿತ್ತು. ಪಿಲ್ಲರ್ಸನ್ನ ಹಾಕಿ ಆರ್ಚ್ಗಳನ್ನ ಹಾಕಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಎಲ್ಲ ಬಿದೋಗಿದೆ, ಒಂದಿಷ್ಟು ಉಳ್ಕೊಂಡಿದೆ. ಸೊ ನೋಡ್ತಿದ್ದೀರಲ್ಲ ಹೇಗಿದೆ ಅಂತೇಳಿ. ಸೊ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಜಾಪುರದ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಧನ್ಯವಾದಗಳು.